ಸಂಬಂಧಿಸಿದಂತ ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದ್ದು, ರಾಜ್ಯದ ಸರ್ಕಾರಿ ನೌಕರರು ಈಗ ಮುಷ್ಕರಕ್ಕೆ, ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಮುಂದಾಗ್ತಾ ಇದ್ದಾರೆ. ರಾಜ್ಯದ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗ ರಾಜ್ಯ ಸರ್ಕಾರ ಈಗ ಮತ್ತೆ 5 ತಿಂಗಳ ಕಾಲಾವಕಾಶ ಹೆಚ್ಚಿನ ಅವಕಾಶ ನೀಡಿದ್ದಕ್ಕೆ ಸರ್ಕಾರಿ ನೌಕರರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದು, ಸರ್ಕಾರಿ ನೌಕರರಿಗೆ ಬಂದು ಸಲ್ಲಬೇಕಾಗಿರುವಂತಹ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಈಗ ರಾಜ್ಯದಲ್ಲಿ ಈಗ ಮತ್ತೆ ಒಂದು 6 ತಿಂಗಳ 5 ತಿಂಗಳ ಕಾಲ ಒಂದು ಹೆಚ್ಚಿಸಿ ಆದೇಶವನ್ನು ಹೊರಡಿಸಿದ ತಕ್ಷಣ ಸರ್ಕಾರಿ ನೌಕರರ ಸಂಘಟನೆಗಳು ಇಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರಗಳನ್ನು ಮಾಡೋದಕ್ಕೆ ಒಂದು ಸಿದ್ಧತೆಗಳು ಮಾಡ್ತಾ ಇದ್ದಾವೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ನೋಡೋಣ ಬನ್ನಿ, ರಾಜ್ಯದ ಸರ್ಕಾರಿ ನೌಕರರು ಯಾವ ರೀತಿ ಅಂತ ಒಂದು ಮುಷ್ಕರಕ್ಕೆ ಮುಂದಾಗ್ತಾ ಇದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳ ಇದರ ಬಗ್ಗೆ ನಿಲುವೇನಿದೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸಿ.ಎಸ್. ಷಡಾಕ್ಷರಿ ಅವರು ಏನ್ ಹೇಳ್ತಾ ಇದ್ದಾರೆ ಮತ್ತು ಸಿದ್ದರಾಮಯ್ಯ ಅವರು ಏನ್ ಹೇಳ್ತಾ ಇದ್ದಾರೆ, ಅಕ್ಕಿ ಮತ್ತು ರಾಜ್ಯದ ಆರ್ಥಿಕ ಇಲಾಖೆ ಯಾವ ಒಂದು ಕಾರಣಗಳನ್ನು ಇಟ್ಟು ರಾಜ್ಯದಲ್ಲಿ ಏಳನೇ ವೇತನ ಆಯೋಗ ನೀಡೋದಕ್ಕೆ ಆಗೋದಿಲ್ಲ ಎಂಬುದರ ಬಗ್ಗೆ ತಮ್ಮ ಒಂದು ರಿಪೋರ್ಟ್ ನೀಡಿದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ರಾಜ್ಯದ ಸರ್ಕಾರಿ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರ ಯಾವ ರೀತಿಯಾಗಿ ಮಾಡಲಿದ್ದಾರೆ ಮತ್ತು ಯಾವ ರೀತಿಯಂತ ಆಗ್ರಹವನ್ನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಈಗಾಗಲೇ ರಾಜ್ಯದ ಸರ್ಕಾರಿ ನೌಕರರು ಮಾಡ್ತಾ ಇದ್ದಾರೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಆದಷ್ಟು ಮಾಹಿತಿಯನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ರಾಜ್ಯದ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತೆ ಪ್ರಮುಖವಾದಂತಹ ಮಾಹಿತಿ ಇದಾಗಿದೆ. ನೋಡ್ತಾ ಇದ್ದೀರಾ, ಏಳನೇ ವೇತನ ಆಯೋಗದ ಅವಧಿಯನ್ನು ವಿಸ್ತರಿಸುವುದನ್ನು ಖಂಡಿಸಿ. ನೋಡ್ತಾ ಇದ್ದೀರಾ, ಏಳನೇ ವೇತನ ಆಯೋಗದ ಅವಧಿಯನ್ನು ಏನು ಒಂದು ವಿಸ್ತರಣೆಯನ್ನು ಮಾಡಿದಾರಲ್ಲ ಅದನ್ನು ಖಂಡಿಸಿದ್ದಾರೆ ರಾಜ್ಯ ಸರ್ಕಾರಿ ನೌಕರರು. ಆ ಒಂದು ಖಂಡಿಸಿ ಸರ್ಕಾರಿ ನೌಕರರಿಗೆ ಕೂಡಲೇ 40% ಫಿಟ್ಮೆಂಟ್ ಅನ್ನು ವೇತನ ಪರಿಷ್ಕರಣೆ ಜಾರಿಗೊಳಿಸಬೇಕು ಎಂಬುದರ ಬಗ್ಗೆ ಆಗ್ರಹವನ್ನು ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟದಿಂದ ಮಾಡಲಾಗಿದೆ. ಆ ಒಂದು ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟದ ಅಧ್ಯಕ್ಷರು ಇಲ್ಲಿ ಯಾವ ರೀತಿಯಾಗಿ ಒಂದು ಮಾಹಿತಿಯನ್ನು ನೀಡಿದ್ದಾರೆ ಅಂದ್ರೆ, ಇಲ್ಲ ಅಂದ್ರೆ ನಾವು ಮುಷ್ಕರಕ್ಕೆ ಇಳಿತೀವಿ, ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ತೀವಿ, ರಾಜ್ಯದ ಸರ್ಕಾರಿ ನೌಕರರ ಅಭಿಪ್ರಾಯವನ್ನು ಕಲೆಕ್ಟ್ ಮಾಡ್ತೀವಿ ಎಂಬುದರ ಬಗ್ಗೆ ಮಾಹಿತಿಯನ್ನು ಬಂದಿದೆ. ರಾಜ್ಯದ ಈಗಾಗಲೇ ನಿನ್ನೆ ತಾನೇ ಒಂದು ಇವತ್ತಿನ ಒಂದು ಪ್ರಜಾವಾಣಿಯಲ್ಲಿ ಮತ್ತು ವಿಜಯ ಕರ್ನಾಟಕದಲ್ಲಿ ನೀವು ನೋಡ್ಬೋದು, ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗಕ್ಕೆ ಪರ ಮತ್ತು ವಿರೋಧಗಳು ಯಾವ ರೀತಿಯಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ ಎಂಬುದರ ಬಗ್ಗೆ ಇಲ್ಲಿ ಸಂಪೂರ್ಣವಾದಂತಹ ಮಾಹಿತಿ ಬಂದಾಗಿದೆ. ಹಾಗಾಗಿ ರಾಜ್ಯದಲ್ಲಿ ಯಾರೆಲ್ಲ ಮಾಹಿತಿ ನೋಡ್ತಾ ಇದ್ದೀರಾ, ಇಲ್ಲಿ 5.5 ಲಕ್ಷದಷ್ಟು ಕೆಲಸ ನಿರ್ವಹಿಸುತ್ತಿರುವ ಸರ್ಕಾರಿ ನೌಕರರು ಮತ್ತು 4.5 ಲಕ್ಷದಷ್ಟು ನಿವೃತ್ತ ಸರ್ಕಾರಿ ನೌಕರರ ಭವಿಷ್ಯದ ಏಳನೇ ವೇತನ ಆಯೋಗ ಮತ್ತೆ 5 ತಿಂಗಳ ಕಾಲಾವಕಾಶ ಈಗ ಮತ್ತೆ ಹದ್ದಿನ ಕಣ್ಣಾಗಿ ನೋಡಬೇಕಾಗಿರುವಂತಹ ಒಂದು ರಾಜ್ಯದ ಸರ್ಕಾರಿ ನೌಕರರು ಈ ಒಂದು ಪರಿಸ್ಥಿತಿ ಬಂದೊದಗಿದೆ. ಹಾಗಾಗಿ ಸರ್ಕಾರಿ ನೌಕರರು ಇದರ ವಿರುದ್ಧ ಯಾವ ರೀತಿ ಅಂತ ಆಕ್ರೋಶ ಇದೆ ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ಲೈಕ್ ಮಾಡಿ ಈ ಒಂದು ವಿಡಿಯೋಗೆ. ಯಾರೆಲ್ಲ ಒಂದು ಏಳನೇ ವೇತನ ಆಯೋಗಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರೆಲ್ಲ ರಾಜ್ಯದ ಮತ್ತು ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತ ಪ್ರಮುಖವಾದಂತಹ ಮಾಹಿತಿ ಇದಾಗಿದೆ. ಇದರಲ್ಲಿ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತ ಸಂಪೂರ್ಣವಾದ ಡಿಸ್ಕಷನ್ ಅನ್ನು ಮಾಡೋಣ. ಯಾವ ರೀತಿಯಾಗಿ ನಿಮ್ಮ ಪ್ರಶ್ನೆಗಳನ್ನು ಸಹ ನೀವು ಕೇಳಬಹುದು. ಏನಂದ್ರೆ ಪ್ರಮುಖವಾಗಿ ಆರ್ಥಿಕ ಇಲಾಖೆ 4 ಕಾರಣಗಳನ್ನು ಇಟ್ಕೊಂಡು ರಾಜ್ಯ ಏಳನೇ ವೇತನ ಆಯೋಗವನ್ನು ಒಂದು ವರದಿ ನೀಡೋದಕ್ಕೆ ಬೇಡ ಅಂತ ಇಲ್ಲಿ ಒಂದು ರಿಪೋರ್ಟ್ ಅನ್ನು ಹಾಕಿತ್ತು. ಆ ಒಂದು ರಿಪೋರ್ಟ್ನ ಪ್ರತಿಯನ್ನು ಸಹ ನಿಮಗೆ ನಾನು ತೋರಿಸ್ತೀನಿ. ಏನಂದ್ರೆ ಪ್ರಮುಖ 4 ಕಾರಣಗಳನ್ನು ಇಟ್ಕೊಂಡಿತ್ತು. ಯಾವುದಂದ್ರೆ ರಾಜ್ಯದಲ್ಲಿ ಬರಗಾಲ ಉಂಟಾಗಿದೆ. ಎರಡನೇದಾಗಿ ರಾಜ್ಯ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಈಗಾಗಲೇ 17% IR ಅನ್ನು ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ದೀರಿ. ಹಾಗಾಗಿ ಇಲ್ಲಿ ರಾಜ್ಯದಲ್ಲಿ 10,000 ಕೋಟಿ ಹಣ ವ್ಯಯ ಆಗ್ತಾ ಇದ್ದು, ಮತ್ತೆ ಒಂದು 8% ಒಂದು ರಾಜ್ಯದಲ್ಲಿ ಉಳಿದಿರುವಂಥ 23% ಏನಾದರೂ ನೀವು ಆಯಾ ಒಂದು ಫಿಟ್ಮೆಂಟ್ ನೀಡಿದ್ರೆ ರಾಜ್ಯದಲ್ಲಿ ಮತ್ತು 8,000 ಕೋಟಿ ರೂಪಾಯಿಯಷ್ಟು ಹಣ ವ್ಯಯ ಆಗಲಿದ್ದು ರಾಜ್ಯದ ಬೊಕ್ಕಸಕ್ಕೆ ಹೊರೆ ಆಗಲಿದೆ ಎಂಬುದರ ಬಗ್ಗೆ ಕಾರಣಗಳನ್ನು ಇಟ್ಟುಕೊಂಡಿದ್ದಾರೆ. ಆ ಒಂದು ಕಾರಣಗಳನ್ನು ಮತ್ತು ರಾಜ್ಯದಲ್ಲಿ ಇನ್ನೂ ಪ್ರಮುಖವಾದಂಥ ಕಾರಣಗಳಿದಾವೆ. ರಾಜ್ಯದಲ್ಲಿ 5 ಗ್ಯಾರಂಟಿಗಳು ಏನೋ ಸರ್ಕಾರ ಜನರಿಗೆ, ಜನಸಾಮಾನ್ಯರಿಗೆ ತಲುಪಿಸುವಂಥ 5 ಗ್ಯಾರಂಟಿಗಳನ್ನು ಇಟ್ಕೊಂಡು ರಾಜ್ಯದಲ್ಲಿ ಒಂದು 7ನೇ ವೇತನ ಆಯೋಗ ನೀಡ್ತಾ ಇಲ್ಲ. ಈ ಒಂದು ಗ್ಯಾರಂಟಿಗಳು ನೀಡೋದಕ್ಕೆ ನಮಗೆ ಹಣವಿಲ್ಲ, ಹಾಗಾಗಿ 7ನೇ ವೇತನ ಆಯೋಗಕ್ಕೆ ನೀಡೋದು ನಮ್ಮ ಕೈಯಿಂದ ಆಗೋದಿಲ್ಲ, ಹಾಗಾಗಿ ರಾಜ್ಯದ ಬೊಕ್ಕಸಕ್ಕೆ ಹೊರೆ ಆಗಲಿದೆ ಎಂಬುದರ ಬಗ್ಗೆ ಮತ್ತು ರಾಜ್ಯದ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ, ಹಾಗಾಗಿನೂ ಸಹ 5ನೇ ಕಾರಣವನ್ನು ರಾಜ್ಯ ಆರ್ಥಿಕ ಇಲಾಖೆ ಮಾನ್ಯ ಮುಖ್ಯಮಂತ್ರಿಗಳ ಮುಂದಿಟ್ಟಿತ್ತು. ಈ ಎಲ್ಲ ಕಾರಣಗಳಿಂದ ರಾಜ್ಯದ 7ನೇ ವೇತನ ಆಯೋಗ ಸರ್ಕಾರಿ ನೌಕರರ ಕೈ ತಪ್ಪಿದೆ ಎಂಬುದರ ಬಗ್ಗೆ ಈ ಪ್ರಮುಖವಾದಂಥ ಕಾರಣಗಳು ನಿಮ್ಗೆ ಏನಿಸುತ್ತೆ? ಈ ಎಲ್ಲ ಪ್ರಮುಖ ಕಾರಣಗಳು ರಾಜ್ಯ ಆರ್ಥಿಕ ಇಲಾಖೆ ಇಟ್ಟಿರೋದು ಎಷ್ಟು ಸಮಂಜಸ ಎಂಬುದರ ಬಗ್ಗೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸ್ತಾ ಹೋಗಿ. ದಯವಿಟ್ಟು ಮಾಹಿತಿ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ ಮತ್ತು ನಿಮ್ಮ ಒಂದು ಪ್ರಶ್ನೆಗಳನ್ನು ರೈಸ್ ಮಾಡಿ. ರಾಜ್ಯ 7ನೇ ವೇತನ ಆಯೋಗ ಯಾವ ರೀತಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳು ದಾರಿ ಮಾಡಿಕೊಡ್ಬೇಕಾ ಅಥವಾ ಇದಕ್ಕೆ strike ಮಾಡಬೇಕಾ ಎಂಬುದರ ಬಗ್ಗೆ ನಿಮ್ಮ ಒಂದು ಉತ್ತರವನ್ನು ಕಮೆಂಟ್ಸ್ ಅಲ್ಲಿ ತಿಳಿಸ್ತಾ ಹೋಗಿ. ಯಾರೆಲ್ಲ ಒಂದು 7ನೇ ವೇತನ ಆಯೋಗಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, 7ನೇ ವೇತನ ಆಯೋಗದ ಅವಧಿಯನ್ನು ವಿಸ್ತರಿಸುವುದನ್ನು ಖಂಡಿಸಿ ರಾಜ್ಯದ ಸರ್ಕಾರಿ ನೌಕರರಿಗೆ ಕೂಡಲೇ 40% ವೇತನ ಪರಿಷ್ಕರಣೆ ಶಿಫಾರಸುಗಳನ್ನು ಜಾರಿಗೊಳಿಸಲು ಆಗ್ರಹವನ್ನು ಮಾಡಲಾಗಿದೆ ರಾಜ್ಯ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟದಿಂದಾಗಿ. ಹಾಗಾಗಿ ನೋಡ್ತಾ ಹೋದ್ರೆ ನಾವು ಮಾಹಿತಿ ಯಾವ ರೀತಿಯಾಗಿ ಇದೆ ಎಂಬುದರ ಬಗ್ಗೆ ಒಂದೊಂದಾಗಿ ನೋಡ್ತಾ ಹೋದ್ರೆ ಯಾವ ರೀತಿ ಅಂದ್ರೆ, ರಾಜ್ಯದಲ್ಲಿ ಸರ್ಕಾರಿ ನೌಕರರ ಕಷ್ಟ ಕಾರ್ಪಣ್ಯಗಳು ಯಾವ ರೀತಿಯಾಗಿದ್ದಾವೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಯಾಕೆ ಸ್ಪಂದಿಸ್ತಿಲ್ಲ ಎಂಬುದರ ಬಗ್ಗೆ ಒಂದೊಂದಾಗಿ ಮಾಹಿತಿಯನ್ನು ತಿಳಿದುಕೊಂಡು ಹೋಗೋಣ. ಯಾಕಂದ್ರೆ ಸರ್ಕಾರಿ ನೌಕರರ ಕೈಲ ಒಂದು ಬರೀ ಕೆಲಸ ಮಾಡೋದೇ ಆಯಿತು, ಆದರೆ ಅವರ ಕೆಲಸ ಕಾರ್ಯಕ್ಕೆ ಒಂದು ಮೆಚ್ಚುಗೆ ವ್ಯಕ್ತಪಡಿಸಿ ಸರ್ಕಾರಿ ನೌಕರರ ಒಂದು ಕುಟುಂಬದಲ್ಲಿ ಇರುವಂತ ಒಂದು ಅವರಿಗೆ ಇರುವಂತ ಕಷ್ಟ ಕಾರ್ಪಣ್ಯಗಳನ್ನು ಸಹ ಇಲ್ಲಿ ಯಾವ ರೀತಿ ಅಂತ ಇದಾವೆ ಎಂಬುದರ ಬಗ್ಗೆ ಒಂದೊಂದು ಮಾಹಿತಿ, ಇಂಚಿಂಚು ಮಾಹಿತಿಯನ್ನು ಸಹ ನೋಡೋಣ. ನೋಡ್ತಾ ಇದ್ದೀರಾ, 7ನೇ ವೇತನ ಆಯೋಗದ ಅವಧಿಯನ್ನು ವಿಸ್ತರಿಸುವುದನ್ನು ಖಂಡಿಸಿ ರಾಜ್ಯ ಸರ್ಕಾರಿ ನೌಕರರು ಕೂಡಲೇ ಶೇಕಡ ಒಂದು 40% ಫಿಟ್ಮೆಂಟ್ ವೇತನ ಪರಿಷ್ಕರಣೆ ಶಿಫಾರಸುಗಳನ್ನು ಜಾರಿಗೊಳಿಸಲು ಆಗ್ರಹವನ್ನು ಮಾಡಲಾಗಿದೆ ಈಗಾಗಲೇ. ಹಾಗಾಗಿ ಆಗ್ರಹ ಮಾಡಲಾಗಿದೆ, ಆದರೆ ಯಾಕೆ ಈ ರೀತಿ ಅಂತ ಒಂದು ಸರ್ಕಾರ ಒಪ್ಪುತ್ತಿಲ್ಲ ಎಂಬುದರ ಬಗ್ಗೆ ಪ್ರಶ್ನೆ ಈಗ ಸರ್ಕಾರಿ ನೌಕರರ ಮುಂದಿದೆ. ಆ ಒಂದು ಪ್ರಶ್ನೆಗೆ ಉತ್ತರಗಳನ್ನು ಸಹ ಒಂದು ಬಹಳ ಸ್ಪಷ್ಟವಾಗಿ ನೀಡಲಾಗಿದೆ. ನೋಡ್ತಾ ಇದ್ದೀರಾ, ರಾಜ್ಯ ಸರ್ಕಾರವು ಒಂದು 7ನೇ ವೇತನ ಆಯೋಗದ ಅವಧಿಯನ್ನು ಮತ್ತೆ ಎರಡನೇ ಮೂರನೇ ಬಾರಿ ಅಂತ ನಾವು ಹೇಳಬೇಕು. ಎರಡನೇ ಬಾರಿ ಈಗಾಗಲೇ ಆಗಿದೆ. ಏಕೆಂದ್ರೆ 19/11/2022 ಒಂದು ರಚನೆಗೊಂಡಿರುವ ಸುಧಾಕರ್ ಅವರ ಅಧ್ಯಕ್ಷತೆಯಲ್ಲಿ ರಚನೆಗೊಂಡಿರುವ 7ನೇ ವೇತನ ಆಯೋಗ ಒಂದು ಪ್ರೀವಿಯಸ್ ಆಗಿ ಬಿಜೆಪಿ ಸರ್ಕಾರದ ಬೊಮ್ಮಾಯಿ ಅವರು ರಾಜ್ಯದಲ್ಲಿ 6 ತಿಂಗಳ ಕಾಲಾವಕಾಶ ನೀಡ್ತಾರೆ ವರದಿಯನ್ನು ನೀಡೋದಕ್ಕೆ. ತದನಂತರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಸಿದ್ದರಾಮಯ್ಯ ಅವರು ಮತ್ತೆ 6 ತಿಂಗಳ ಕಾಲಾವಕಾಶ ನೀಡ್ತಾರೆ. ಆ ಒಂದು ಅವಧಿ ಮುಕ್ತಾಯವಾಗಿದ್ದು ಯಾವಾಗ ಮುಕ್ತಾಯ ಆಗುತ್ತೆ ಅನ್ನೋದು ನಾವು ನಮಗೆಲ್ಲ ಗೊತ್ತಿರುವಂಥ ವಿಚಾರ. 18ನೇ ನವೆಂಬರ್ 2023, ಅಂದರೆ ಇದೇ ತಿಂಗಳ 18ರಂದು ಮುಕ್ತಾಯವಾಗುವ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡ ಆರ್ಥಿಕ ಇಲಾಖೆ ವಿವಿಧ ಕಾರಣಗಳನ್ನು ಒಡ್ತಾರೆ. ಆ ಒಂದು ಕಾರಣಗಳನ್ನು ಸಹ ನೀವು ತಿಳಿದುಕೊಂಡಿದ್ದೀರಾ ಎಂಬುದರ ಬಗ್ಗೆ ನಾನು ಈಗ ಸ್ಪಷ್ಟಪಡಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ರಾಜ್ಯ ಸರ್ಕಾರವು 7ನೇ ವೇತನ ಆಯೋಗದ ಅವಧಿಯನ್ನು ಮತ್ತೆ ಒಂದು 6 ತಿಂಗಳ ಕಾಲ ದಿನಾಂಕ 15/3/2024ರವರೆಗೆ ಕಾಯಬೇಕಾಗುವಂಥ ಒಂದು ಪರಿಸ್ಥಿತಿ ಸರ್ಕಾರಿ ನೌಕರರಿಗೆ ಈಗ ಬಂದಿದೆ ಎಂಬುದರ ಬಗ್ಗೆ ಸ್ಪಷ್ಟನೆಯನ್ನು ನೀಡ್ತಾ ಇದ್ದೀನಿ ನಾನಂದ್ರೆ. ಇಲ್ಲಿ 15/3/2024 ಏನು ಡೇಟ್ ಏನಿದೆಯಲ್ಲ, ಇಲ್ಲಿವರೆಗೆ ಒಂದು ಆದೇಶವನ್ನು ಹೊರಡಿಸಲಾಗಿದೆ, ಇಲ್ಲಿವರೆಗೆ ಒಂದು ಅವಧಿ ವಿಸ್ತರಣೆ ಮಾಡಲಾಗಿದೆ 7ನೇ ವೇತನ ಆಯೋಗಕ್ಕೆ. ಹಾಗಾಗಿ ಸರ್ಕಾರಿ ನೌಕರರು ಮತ್ತು ಅವಲಂಬಿತ ಕುಟುಂಬದವರು ಈ ಒಂದು ಡೇಟಿನವರೆಗೆ ಕಾಯಬೇಕಾಗುತ್ತೆ. ರಾಜ್ಯದಲ್ಲಿ 7ನೇ ವೇತನ ಆಯೋಗ ಯಾವ ರೀತಿಯ ಒಂದು ವರದಿ ನೀಡ್ತಾರೆ ಎಂಬುದರ ಬಗ್ಗೆ ಕಾಯಬೇಕಾಗುತ್ತೆ. ಹಾಗಾಗಿ ನೌಕರರಲ್ಲಿ ತೀವ್ರ ನಿರಾಶೆ, ಹತಾಶೆ, ಆಕ್ರೋಶ ಮೂಡಿ ಬಂದಿದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಹಾಗಾಗಿ ವಾಸ್ತವವಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ 2022ರ ಜುಲೈನಿಂದಲೇ 7ನೇ ವೇತನ ಆಯೋಗ ಒಂದು ಪರಿಷ್ಕರಿಸಿ ಜಾರಿಗೊಳಿಸಬೇಕಾಗಿತ್ತು ಎಂಬುದರ ಬಗ್ಗೆ ಮಾಹಿತಿ. ರಾಜ್ಯದಲ್ಲಿ 2022ರ ಜುಲೈನಿಂದಲೇ 7ನೇ ವೇತನ ಆಯೋಗ ಒಂದು ಬರಬೇಕಾಗಿತ್ತು. ಯಾಕಂದ್ರೆ 6ನೇ ವೇತನ ಆಯೋಗದ ಅವಧಿ 2022ರ ಜುಲೈನಲ್ಲೇ ಮುಗಿದು ಹೋಗಿದೆ ಎಂಬುದರ ಬಗ್ಗೆ ಒಂದು ತಿಳಿದುಕೊಳ್ಳುವಂತ ಒಂದು ವಿಷಯ, ಬಹಳಷ್ಟು ಇಂಪಾರ್ಟೆಂಟ್ ವಿಷಯಗಳೇ ಆಗ್ತವೆ. ಕೆಲವೊಂದಿಷ್ಟು ಒಂದು ಹನಿ ಹನಿ ಕೂಡಿದರೆ ಹಳ್ಳ ಅಂತ ಅಂತಾರಲ್ಲ, ಅದೇ ರೀತಿಯಾಗಿ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂಥ ಈ ಒಂದು ಡೇಟ್ನು ಸಹ ನೀವು ನೋಡ್ಬೋದು. 2022ರ ಜುಲೈನಿಂದ ಏನು 7ನೇ ವೇತನ ಆಯೋಗ ಜಾರಿಗೆ ಬರಬೇಕಾಗಿತ್ತು. ಆದರೆ ಡಿಲೇ ಎಷ್ಟಾಗ್ತಾ ಇದೆ, 15/3/2024ರವರೆಗೆ ಡಿಲೇ ಆಗ್ತಾ ಇದೆ. ಹೀಗಾಗಿ ರಾಜ್ಯದ ಸರ್ಕಾರಿ ನೌಕರರು ಇದಕ್ಕೆ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಏನಂದ್ರೆ, ಆದರೆ ಹಿಂದಿನ ಬಿಜೆಪಿ ಸರ್ಕಾರ ವಿಧಾನಸಭಾ ಚುನಾವಣಾ ಪೂರ್ವದಲ್ಲಿ ನೌಕರರ ಮುಷ್ಕರವನ್ನು ಒತ್ತಡಕ್ಕೆ ಹಿನ್ನೆಲೆಯಲ್ಲಿ ಶೇಕಡ 17ರಷ್ಟು ಮಧ್ಯಂತರ ಪರಿಹಾರ ಘೋಷಿಸಿ ಒಂದು ಜಾರಿ ಮಾಡಿತ್ತು ಎಂಬುದರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಒಂದು ಅನಿರ್ದಿಷ್ಟಾವಧಿ ಮುಷ್ಕರಗಳು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಮಾಡಿದ್ರು CS Shadakshari ಅವರ ಅಧ್ಯಕ್ಷತೆಯಲ್ಲಿ. ಹಾಗಾಗಿ ಅದರ ಫಲಶ್ರುತಿಯಾಗಿ 17% ಮಧ್ಯಂತರ ಪರಿಹಾರ IR ಅನ್ನು ಪಡೆದಿದ್ರು. ಆ ಒಂದು IR ಪಡೆದಂತ ರಾಜ್ಯ ಸರ್ಕಾರಿ ನೌಕರರು ನಂತರ ಕಾಂಗ್ರೆಸ್ ಸರ್ಕಾರ ನೇತೃತ್ವದಲ್ಲಿ ಸರ್ಕಾರವು 7ನೇ ವೇತನ ಆಯೋಗದ ಅವಧಿಯನ್ನು 6 ತಿಂಗಳ ಕಾಲಾವಕಾಶ ಹೆಚ್ಚಳ ಮಾಡ್ತಾರೆ. ಆದರೆ ಆ ಒಂದು ಕಾಲಾವಕಾಶ ಹೆಚ್ಚಳ ಮಾಡಿ ಆ ಒಂದು ಕಾಲಾವಕಾಶ ಈಗ ಮುಗಿತಾ ಬಂದಿದ್ದು ಮತ್ತೆ ಒಂದು ಹೆಚ್ಚಳ ಮಾಡಿದ್ದಕ್ಕೆ ರಾಜ್ಯದ ಸರ್ಕಾರಿ ನೌಕರರ ಒಂದು ಎಷ್ಟು ಒಂದು ಕಷ್ಟ ಕಾರ್ಪಣ್ಯಗಳಿದಾವೆ ಎಂಬುದರ ಬಗ್ಗೆ, ಸರ್ಕಾರಿ ನೌಕರರ ಒಂದು ಯಾವ ರೀತಿ ಅಂತ ಕೂಗಿದೆ ಎಂಬುದರ ಬಗ್ಗೆ ಸಹ ಇಲ್ಲಿ ಮಾಹಿತಿ ಬರ್ತಾ ಇದೆ. ದೈನಂದಿನ ಸರಕು ಸೇವೆಗಳ ಬೆಲೆ ಏರಿಕೆ, ಪೆಟ್ರೋಲ್, ಡೀಸೆಲ್, ಅಡುಗೆ ಅನಿಲ, ಅಗತ್ಯ ವಸ್ತುಗಳ ಬೆಲೆ ಹೆಚ್ಚಳ, ರಾಜ್ಯದಲ್ಲಿ ಏನಂದ್ರೆ ಶಾಲಾ ಮಕ್ಕಳ ಶುಲ್ಕ, ಆರೋಗ್ಯ ಸಂಬಂಧಿಸಿದಂತೆ ಒಂದು ವೆಚ್ಚಗಳು ನೌಕರರನ್ನು ಹಿಂಡಿ ಹಿಪ್ಪೆ ಮಾಡ್ತಾ ಇದ್ದಾವೆ ಎಂಬುದರ ಬಗ್ಗೆ ರಾಜ್ಯ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂಥ ಪ್ರಮುಖವಾದ ಮಾಹಿತಿ ಬರ್ತಾ ಇದೆ. ಇಲ್ಲಿ ರಾಜ್ಯದ ಸರ್ಕಾರಿ ನೌಕರರ ಒಂದು ಜೀವನೋಪಾಯ ನಡೆಸೋದಕ್ಕೆ ಎಷ್ಟು ಕಷ್ಟವಾಗ್ತಾ ಇದೆ, ಯಾವೆಲ್ಲ ಒಂದು ದೈನಂದಿನ ಒಂದು ಸರಕು ಸೇವೆಗಳ ಬೆಲೆಗಳು ಗಗನಕ್ಕೇರಿದ್ದು, ಪೆಟ್ರೋಲ್, ಡೀಸೆಲ್, ಅಡುಗೆ ಅನಿಲ, ಅಗತ್ಯ ವಸ್ತುಗಳ ಬೆಲೆಗಳು, ಶಾಲಾ ಶುಲ್ಕ, ಒಂದು ಆರೋಗ್ಯ ಸಂಬಂಧಿಸಿದಂಥ ನೌಕರರನ್ನು ಹಿಂಡಿ ಹಿಪ್ಪೆ ಮಾಡ್ತಾ ಇದ್ದಾವೆ ಎಂಬುದರ ಬಗ್ಗೆ ಮಾಹಿತಿ. ಹಾಗಾಗಿ ಸರ್ಕಾರಿ ನೌಕರರ ಈ ಎಲ್ಲ ಒಂದು ಒಂದು ಯಾವ ರೀತಿಯಂತ ಒಂದು ಅಡೆತಡೆಗಳಿದ್ದಾವೆ, ಅವರ ಒಂದು ಕಷ್ಟ ಕಾರ್ಪಣ್ಯಗಳ ಬಗ್ಗೆನೂ ಸಹ ಇಲ್ಲಿ ತಿಳಿದುಕೊಳ್ಳುವಂತ ಕೆಲಸ ಆಗಬೇಕು ಸರ್ಕಾರ ಜನ ಸಾಮಾನ್ಯರು ಎಂಬುದರ ಬಗ್ಗೆ. ಮಂಜೂರಾದ 7.5 ಲಕ್ಷದಷ್ಟು ಹುದ್ದೆಗಳಲ್ಲಿ 2.5 ಲಕ್ಷದಷ್ಟು ಖಾಲಿ ಹುದ್ದೆಗಳಿದ್ದರೂ ಅವುಗಳ ಹೊರೆಯನ್ನು ಸಹ ಕಾರ್ಯನಿರ್ವಹಿಸುತ್ತಿರುವ ಸರ್ಕಾರಿ ನೌಕರರ ಒಂದು ಹೆಗಲ ಮೇಲೆ ಇದೆ ಎಂಬುದರ ಬಗ್ಗೆ. ಒಂದು ಖಾಲಿ ಹುದ್ದೆಗಳ ಕೆಲಸನೂ ಸಹ ಅವರೇ ಮಾಡಬೇಕಾಗುತ್ತೆ ಸರ್ಕಾರಿ ನೌಕರರು. ಹಾಗಾಗಿ ಅಧಿಕ ಕೆಲಸದೊತ್ತಡ ಹಲವು ಒಂದು ಕಾಯಿಲೆಗಳೊಂದಿಗೆ ಒಂದು ಹೆಣುವ ಒಂದು ಸೆಣಸಾಡುವಂತಾಗುತ್ತದೆ ಎಂಬುದರ ಬಗ್ಗೆ. ರಾಜ್ಯದಲ್ಲಿ ಖಾಲಿ ಹುದ್ದೆಗಳು ಏನಿರ್ತಾವಲ್ಲ, ಆ ಒಂದು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಒಂದು ಖಾಲಿ ಹುದ್ದೆಗಳ ಕೆಲಸನೂ ಸಹ ರಾಜ್ಯದ ಯಾರು ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅವರೇ ಮಾಡಬೇಕಾಗುತ್ತೆ ಎಲ್ಲ ಕೆಲಸ ಕಾರ್ಯಗಳನ್ನು. ಹಾಗಾಗಿ ಇದರ ಬಗ್ಗೆನೂ ಸಹ ಎಲ್ಲ ಸರ್ಕಾರಿ ನೌಕರರು ಇಲ್ಲಿ ಗಮನ ಹರಿಸ್ತಾ ಇದ್ದಾರೆ. ಜನಪ್ರತಿನಿಧಿಗಳ ವೇತನ ಸೌಲಭ್ಯಗಳನ್ನು ಯಾವುದೇ ಚರ್ಚೆ ಇಲ್ಲದೆ, ಏನನ್ನು ನೋಡ್ತಾ ಇದ್ದೀರಾ, ಜನಸಾಮಾನ್ಯರ ಒಂದು ಜನಪ್ರತಿನಿಧಿಗಳ ಒಂದು ವೇತನ ಸೌಲಭ್ಯಗಳನ್ನು ಯಾವುದೇ ಒಂದು ಚರ್ಚೆ ಇಲ್ಲದೆ ಅಧಿವೇಶನದಲ್ಲಿ ಹೆಚ್ಚಿಸಿಕೊಳ್ತಾರೆ ಎಂಬುದರ ಬಗ್ಗೆ. ಯಾವುದೇ ಬರ ಇರಲಿ, ಆ ಗ್ಯಾರಂಟಿ ಇರಲಿ, ಏನೇ ಇರಲಿ, ಯಾವುದೇ ಇರಲಿ, ರಾಜ್ಯದ ಏನು ಪ್ರತಿನಿಧಿಗಳು ಏನಿದಾರಲ್ಲ, MLA, MP ಯಾರಿದ್ದಾರೆ ಎಲ್ಲರದನ್ನು ಸಹ ಒಂದು ವೇತನ ಸೌಲಭ್ಯಗಳನ್ನು ಯಾವುದೇ ಒಂದು ಚರ್ಚೆಗಳೇ ಮಾಡೋದಿಲ್ಲ, ಅಧಿವೇಶನದಲ್ಲಿ ಅವರವರೇ ಹೆಚ್ಚಿಸಿಕೊಳ್ತಾರೆ ಎಂಬುದರ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲ ಒಂದು ಕಾರಣಗಳ ಹಿನ್ನೆಲೆಯಲ್ಲಿ ರಾಜ್ಯ 7ನೇ ವೇತನ ಆಯೋಗ ಒಂದು ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರಿ ನೌಕರರು ಬೃಹತ್ ಹೋರಾಟಕ್ಕೆ ಒಂದು ಸಜ್ಜಾಗಬೇಕಾಗುತ್ತದೆ ಎಂದು ಒಕ್ಕೂಟವು ಒಂದು ಹೇಳ ಬಯಸುತ್ತದೆ ಎಂಬುದರ ಬಗ್ಗೆ. ರಾಜ್ಯದಲ್ಲಿ ಈಗಾಗಲೇ ನ್ಯಾಯಮತ್ತವಾಗಿ 40% ವೇತನ ಪರಿಷ್ಕರಣೆಯನ್ನು ಕೂಡಲೇ ನೀಡಿ ಆದೇಶ ಹೊರಡಿಸಬೇಕೆಂದು ಸರ್ಕಾರವು ಸರ್ಕಾರಿ ನೌಕರರು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದಾರೆ. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರಿ ನೌಕರರು ಒಂದು ಬೃಹತ್ ಪ್ರತಿಭಟನೆ ಹೋರಾಟ ಒಂದು ಮಾಡ್ತಾ ಇದ್ದಾರೆ, ಸಜ್ಜಾಗಬೇಕಾಗುತ್ತೆ ಸರ್ಕಾರ ಎಂಬುದರ ಬಗ್ಗೆ ಇಲ್ಲಿ ಒಂದು ಒಕ್ಕೂಟವು ಒಂದು ಹೇಳೋದಕ್ಕೆ ಬಯಸ್ತಾ ಇದೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ನಿಮ್ಗೆ ಅನಿಸುತ್ತೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಈಗ ರೀತಿಯಂತ ಹೋರಾಟ ಮಾಡಬೇಕಾ ಅಥವಾ ರಾಜ್ಯಕ್ಕೆ 7ನೇ ವೇತನ ಆಯೋಗಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ನೀಡಿರುವಂತಹ ಗಡುವಿನವರೆಗೆ ಕಾಯಬೇಕಾ ಎಂಬುದರ ಬಗ್ಗೆ ನಿಮ್ಮ ಒಂದು ಉತ್ತರವನ್ನು ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಶೇರ್ ಮಾಡೋದನ್ನು ಮರಿಬೇಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ರಾಜ್ಯ 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತ ಪ್ರಮುಖವಾದಂತಹ ಮಾಹಿತಿ ಆಗಿದೆ. 7ನೇ ವೇತನ ಆಯೋಗದ ಅವಧಿ ವಿಸ್ತರಣೆ ಮಾಡಿಸಿ ಒಂದು ಆದೇಶ ಹೊರಡಿಸಿದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್ಕಾರಿ ನೌಕರರು. ಖಂಡಿಸಿ ಹಾಗೂ ರಾಜ್ಯ ಸರ್ಕಾರಿ ನೌಕರರಿಗೆ ಕೂಡಲೇ 40% ಫಿಟ್ಮೆಂಟ್ ಒಂದಿಗೆ ವೇತನ ಪರಿಷ್ಕರಣೆ ಮಾಡಬೇಕು ಎಂಬುದರ ಬಗ್ಗೆ ರಾಜ್ಯದ ಸರ್ಕಾರಿ ನೌಕರರು ಒಂದು ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟ ಆಗ್ರಹ ಮಾಡಿದ್ದು, ಇದಕ್ಕೆ ಯಾವ ರೀತಿ ಅಂತ ಒಂದು ಮುಂದಿನ ದಿನಗಳಲ್ಲಿ ದಾರಿ ಮಾಡಿಕೊಡ್ತಾರೆ ಸರ್ಕಾರಿ ನೌಕರರು ಎಂಬುದರ ಬಗ್ಗೆ ಕಾದು ನೋಡಬೇಕಾಗಿದೆ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಒಂದಿಗೆ. ಎಲ್ಲರೂ ಮಾಹಿತಿ ವಾಚ್ ಮಾಡೋದಕ್ಕೆ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.